ಎಡಕ್ಕೆ ತಿರುಗಿದ್ರೂ ಹಾವುಗಳು, ಬಲಕ್ಕೆ ತಿರುಗಿದ್ರೂ ಹಾವುಗಳು, ದೊಡ್ಡ ದೊಡ್ಡ ಗಾತ್ರದ ಜಿರಳೆಗಳ ರಾಶಿ. ಮುಂದೆ ನೋಡಿದರೆ ದೊಡ್ಡ ಸಮುದ್ರ. ಇಂಥ ದ್ವೀಪದಲ್ಲಿ ಸಿಕ್ಕಿ ಹಾಕಿಕೊಂಡ್ರೆ ಏನು ಗತಿ? ಇಲ್ಲಿಂದ ಬದುಕುಳಿಯೋಕೆ ಸಾಧ್ಯವೇ ಇಲ್ಲ. ಇದು ಎಲ್ಲಿದೆ, ಹೇಗಿದೆ, ಇನ್ನು ಯಾವೆಲ್ಲ ಪ್ರಾಣಿಗಳು ಅಲ್ಲಿವೆ, ಇದೆಲ್ಲವನ್ನ ತಿಳಿಸ್ತೇವೆ. ಅದಕ್ಕೂ ಮುಂಚೆ ನೀವಿನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೇಟೆಸ್ಟ್ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ಲೈಕನ್ ಅನ್ನ ಪ್ರೆಸ್ ಮಾಡಿ. ಬ್ರೆಜಿಲ್ನಿಂದ ಸುಮಾರು ಮೂವತ್ಮೂರು ಕಿಲೋಮೀಟರ್ ದೂರದಲ್ಲಿ ಒಂದು ದ್ವೀಪವಿದೆ. ಆ ದ್ವೀಪ ಅದೆಷ್ಟು ಡೇಂಜರ್ ಅಂದ್ರೆ ಅದರ ತುಂಬೆಲ್ಲ ಹಾವುಗಳೇ ತುಂಬಿವೆ. ಇದು ಹಾವುಗಳ ದ್ವೀಪ. ಹೌದು, ಇದನ್ನ ಸ್ನೇಕ್ ಐಲ್ಯಾಂಡ್ ಅಂತಾನೆ ಕರೀತಾರೆ. ಸುಮಾರು ನೂರ ಆರು ಎಕರೆ ಭೂಮಿಯಲ್ಲಿ ಆವರಿಸಿರುವ ಈ ಜಾಗ ಸರ್ಪಗಳ ಸಾಮ್ರಾಜ್ಯ. ಇಲ್ಲಿ ಒಂದು ಚದರ ಅಡಿಗೆ ಸುಮಾರು ಎರಡು ಹಾವುಗಳಾದರೂ ಸಿಗ್ತಾವಂತೆ. ಅಲ್ಲದೆ ನಾಲ್ಕು ಸಾವಿರ ಗೋಲ್ಡನ್ ಲ್ಯಾನ್ಸೆಟ್ ಪಿಟ್ ವೈಪರ್ಸ್ ಹಾವುಗಳಿವೆ. ಇವು ವಿಶ್ವದಲ್ಲೇ ಅತ್ಯಂತ ವಿಷಕಾರಿ ಹಾವುಗಳು. ಈ ಜಾಗಕ್ಕೆ ಹೋಗಲು ಅಲ್ಲೇ ಸುತ್ತಮುತ್ತಲೂ ವಾಸಿಸುವ ಜನರು ಸಹ ಹೆದರ್ತಾರೆ. ಅವರೇ ಹೇಳುವಂತೆ ಅಲ್ಲಿಗೆ ಹೋದವರು ಮತ್ತೆ ಮರಳಿ ಬರೋದೇ ಇಲ್ವಂತೆ. ಈ ಜಾಗಕ್ಕೆ ರಿಸರ್ಚರ್ಸ್ ಹಾಗೂ ವಿಜ್ಞಾನಿಗಳು ಮಾತ್ರವೇ ಹೋಗ್ತಾರೆ. ಆದರೆ ಆಕಸ್ಮಿಕವಾಗಿ ಯಾರಾದ್ರೂ ಅಲ್ಲಿಗೆ ಹೋದರೆ ಬದುಕುಳಿಯೋದು ಹೇಗೆ, ಅದನ್ನು ತಿಳಿಸ್ಕೊಡ್ತೇವೆ. ಸ್ಟೆಪ್ ಒನ್, ತುಂಬಾ ಕೇರ್ಫುಲ್ಲಾಗಿ ದೋಣಿಗೆನ್ನ ನಡೆಸಿ. ಯಾರಾದ್ರೂ ಅಲ್ಲಿ ಮೀನು ಹಿಡಿಯಲು ದೋಣಿ ತೆಗೆದುಕೊಂಡು ಹೋದರೆ ಆ ದ್ವೀಪಕ್ಕೆ ಹೋಗುವುದರೊಳಗೆ ವಾಪಸ್ ಹಿಂತಿರುಗಿ. ಈ ದ್ವೀಪ ಬಂಡೆಗಲ್ಲಿನಿಂದ ಆವೃತವಾಗಿದೆ. ಒಮ್ಮೆ ಆರು ಜನರಿರುವ ದೋಣಿಯೊಂದು ಈ ದ್ವೀಪದ ಬಳಿ ಬಂದಾಗ ಜೋರಾಗಿ ಗಾಳಿ ಬೀಸಲು ಆರಂಭಿಸಿತು. ಇಬ್ಬರು ಸತ್ತರೂ ಪರವಾಗಿಲ್ಲ ಅಂತ ದೋಣಿಯಲ್ಲೇ ಉಳಿದರು. ಮಿಕ್ಕ ನಾಲ್ಕು ಜನ ಈಜಿ ಈ ಸ್ನೇಕ್ ಐಲ್ಯಾಂಡ್ಗೆ ತಲುಪಿದರು. ಆದ್ರೆ ಅಲ್ಲೇ ಇದ್ದ ಒಂದು ಬಾಳೆಹಣ್ಣಿನ ಗಿಡದಿಂದ ಒಂದು ಗೊನೆಯನ್ನ ಕಿತ್ತುಕೊಂಡು ಮೂರು ದಿನಗಳ ಕಾಲ ಜೀವನ ನಡೆಸಿದ್ರಂತೆ. ಅವರು ಆ ಹಾವುಗಳಿರುವ ಕಾಡಿಗೆ ಹೋಗದೆ ಕೇವಲ ಸಮುದ್ರದ ಹತ್ತಿರವೇ ಕಾಲ ಹಾಕಿದ್ದಾರೆ. ನಂತರ ಯಾವುದೋ ಒಂದು ದೋಣಿ ಬರುತ್ತಿರುವುದನ್ನ ಕಂಡು ತಕ್ಷಣ ಈಜಿ ಆ ದೋಣಿಯನ್ನ ಸೇರಿದ್ದಾರೆ. ನಂತರ ಅವರ ಸ್ಥಳಕ್ಕೆ ಬಂದು ತಲುಪಿದ್ದಾರೆ. ಸ್ಟೆಪ್ ಟು, ನೀವಿಲ್ಲಿ ಹಾವಿಗೆ ಮಾತ್ರವಲ್ಲ ಜಿರಳೆಗಳಿಗೂ ಹೆದರಬೇಕಾಗಿದೆ. ಏಕೆಂದ್ರೆ ಇಲ್ಲಿ ಜಿರಳೆಗಳ ರಾಶಿಯೇ ಇದೆಯಂತೆ. ಇಲ್ಲಿಗೆ ಹೋದವರು ಯಾವಾಗಲೂ ಜಿರಳೆಗಳ ಮೇಲೆ ಒಂದು ಕಣ್ಣಿಟ್ಟಿರಲೇಬೇಕು. ಚೀನಾದವರು ಹೋದ್ರೇನೂ ಪರವಾಗಿಲ್ಲ, ಅವರುಗಳು ಜಿರಳೆಯನ್ನೇ ಬೇಯಿಸಿ ತಿಂದು ಬಿಡ್ತಾರೇನೋ. ಆದ್ರೆ ನಮಗೆ ಅದೆಲ್ಲ ಆಗಲ್ಲ ಅಲ್ವಾ? ಸ್ಟೆಪ್ ತ್ರೀ, ನೀವು ಹಾವುಗಳ ಜೊತೆ ಇರಲೇಬೇಕು. ಹೌದು, ಸ್ನೇಕ್ ಐಲ್ಯಾಂಡ್ಗೆ ಹೋದ್ಮೇಲೆ ಹಾವುಗಳ ಜೊತೆ ಇರಲೇಬೇಕು. ಅಲ್ಲೇ ಎಲ್ಲಾದ್ರೂ ಒಂದು ಕೋಲನ್ನ ಹುಡುಕಿ ಸದಾ ಜೊತೆಯಲ್ಲೇ ಇಟ್ಕೊಳ್ಳಿ. ಅಲ್ಲದೆ ಹಾವೇನಾದ್ರೂ ಕಚ್ಚಿದ್ರೆ ಮುಗಿತು, ಸಾವು ಖಚಿತ. ಗೋಲ್ಡನ್ ಲೈಸ್ ಹೆಡ್ ಹಾವಿನ ವಿಷವು ಇತರ ವಿಷಕಾರಿ ಹಾವಿಗಿಂತ ಐದು ಪಟ್ಟು ಹೆಚ್ಚಾಗಿರುತ್ತದೆ. ಈ ಹಾವು ಕಚ್ಚಿದ್ರೆ ಕಿಡ್ನಿ ಫೇಲ್ಯೂರ್, ತಲೆನೋವು ಜೊತೆಗೆ ಶ್ವಾಸಕೋಶದೊಳಗೆ ರಕ್ತಸ್ರಾವವಾಗುತ್ತದೆ.
ದೇಹವು ತನ್ನ ಸ್ಪರ್ಶ ಜ್ಞಾನವನ್ನ ಕಳೆದುಕೊಳ್ಳುತ್ತದೆ, ಅಂದರೆ ಟಚಿಂಗ್ ಸೆನ್ಸನ್ನು ಸಹ ಕಳೆದುಕೊಳ್ಳುತ್ತದೆ. ಆದರೆ ತಕ್ಷಣವೇ ಚಿಕಿತ್ಸೆ ಕೊಡಿಸಿದರೆ ಪ್ರಾಣ ಉಳಿಯುವ ಚಾನ್ಸಸ್ ಇರುತ್ತೆ. ಹಾವು ಜಿರಳೆ ಇದರಿಂದ ತಪ್ಪಿಸಿಕೊಳ್ಳೋದು ಒಂದು ಕಡೆಯಾದರೆ ಕಡಲ್ಗಳ್ಳರ ಕಾಟ ಮತ್ತೊಂದು ಕಡೆ. ಒಂದು ಗೋಲ್ಡನ್ ಲ್ಯಾನ್ಸ್ಹೆಡ್ ಹಾವಿಗೆ ಹತ್ತು ಸಾವಿರ ಡಾಲರ್ಸಿಂದ ಮೂವತ್ತು ಸಾವಿರ ಡಾಲರ್ಸ್ಗೆ ಮಾರಾಟವಾಗುತ್ತೆ. ಅಂದ್ರೆ ಸುಮಾರು ಎಂಟು ಲಕ್ಷದಿಂದ ಇಪ್ಪತ್ನಾಲ್ಕು ಲಕ್ಷದವರೆಗೂ ಮಾರಾಟವಾಗ್ತವೆ. ಈ ರೀತಿಯ ಹಾವುಗಳು ಈ ಐಲ್ಯಾಂಡ್ನಲ್ಲಿ ಮಾತ್ರವೇ ಬದುಕೋದು. ಆದ್ದರಿಂದ ಅವುಗಳ ಸಲುವಾಗಿಯೂ ಇಲ್ಲಿ ಅನೇಕ ಕಡಲ್ಗಳ್ಳರು ಬರುತ್ತಾರೆ. ಈ ಗೋಲ್ಡನ್ ಲೇಸ್ ಹೆಡ್ ಹಾವುಗಳು ಈ ಕಾರಣದಿಂದಲೇ ಅಳಿವಿನಂಚಿಗೆ ಸೇರಿದ ಹಾವುಗಳ ಪಟ್ಟಿಗೆಯಲ್ಲಿ ಬರುತ್ತವೆ. ಅಲ್ಲದೆ ಇಲ್ಲಿನ ನೀರಿನಲ್ಲಿ ರಕ್ತವನ್ನ ಹೀರುವ ಮೀನುಗಳು ಸಹ ಅಪಾರ ಪ್ರಮಾಣದಲ್ಲಿ ಕಾಣಿಸುತ್ತವೆ. ಅಲ್ಲದೆ ಅವುಗಳು ಮನುಷ್ಯನ ಯುರೇತ್ರದಿಂದಲೂ ದೇಹದೊಳಗೆ ಸೇರಿಕೊಳ್ಳುತ್ತವೆ. ಇವುಗಳಿಂದ ಕಾಪಾಡಿಕೊಳ್ಳೋದು ಹೇಗೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೇವೆ ನೋಡಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.